ನಿರ್ಮಾಪಕರ ಸಮಸ್ಯೆಗಳೇನಂತೇಳಿದ್ರೆ, ನಿರ್ಮಾಪಕರಿಂದ ಒಳ್ಳೆ ಕಂಟೆಂಟ್ ಬೇಕು ಮೇಡಮ್. ಅದು ಮೈನ್ ಏನಂದರೆ ಕಂಟೆಂಟ್ ಮೇಲೆ ನಾವು ಏನಿದ್ರು ಅದ್ರ ಮೇಲೆ ಫೋಕಸ್ ಮಾಡಬೇಕೆ ಹೊರ್ತು, ಕಂಟೆಂಟ್ ಮೇಲೆ ಫೋಕಸ್ ಮಾಡಿ ಅದರ ಮೇಲೆ ನಾವು ಇದು ಮಾಡಿದ್ರೆ ಅದು ನಿರ್ಮಾಪಕರಿಗೇನು ತೊಂದರೆ ಆಗೋಲ್ಲ. ಕಂಟೆಂಟ್ ಇಲ್ದಿರ ನಾವು ಏನೋ ಒಂದು ಇದು ಮಾಡ್ತೀವಲ್ಲ, ಅದ್ರ ಮೇಲೆ ಇದು ಮಾಡಿದ್ರೆ ಸ್ವಲ್ಪ ನಿರ್ಮಾಪಕ ತೊಂದರೆನೇ ಆಗುತ್ತೆ ಅದು. ಅದಂತ ಸ್ವಲ್ಪ ನಿರ್ಮಾಪಕರು ಅಷ್ಟೇ ಕ್ಲೀನಾಗಿ ಯೋಚನೆ ಮಾಡಬೇಕು. ಇವಾಗ ನಾನು ಅಷ್ಟು ದೊಡ್ಡವನಲ್ಲಿ ಹೇಳೋಕ್ಕೆ, ನಾನು ಒಂದು ಏಳು ಎಂಟು ಪಿಕ್ಚರ್ ಮಾಡಿಬಿಟ್ಟು ನನಗೂ ಅಷ್ಟು ಜಡ್ಜ್ಮೆಂಟ್ ಸಿಕ್ಕಿಲ್ಲ. ಇವಾಗ ನಾಗಂತ ಇವಾಗ ಇವಾಗ ಜಡ್ಜ್ಮೆಂಟ್ ಸಿಗ್ತಾಯಿದೆ. ಅದಂತೇಳಿದ್ರೆ ಏನೋ ಹೇಳ್ತಾರಲ್ಲ ಎಲ್ಲಂತ, ನಾವು ಇವಾಗ ಏನೋ ಹೇಳ್ತಾರಲ್ಲ, ಇಲ್ಲಿ ನಾವು ಕಲಿಬೇಕು ಅಂತ ಹೇಳಿದ್ರೆ ಕಳ್ಕೊಂಡು ಕಲಿಬೇಕು ಅಂತೇಳಿದ್ರೆ ಕಳ್ಕೊಂಡ ಮೇಲೇ ಬುದ್ಧಿ ಬರೋದು. ಇವಾಗ ಏನಾಗತ್ತೆ ಅಂತೇಳಿದ್ರೆ, ಇವಾಗ ಅದು ಯಾವುದೇ ಒಂದು ಕಂಟೆಂಟ್ ಕೊಟ್ಟರು ಯೋಚನೆ ಮಾಡ್ತೀವಿ, ನಮ್ಮವರು ಈ ಕಂಟೆಂಟ್ ತಗೋತಾರಾ ಇಲ್ವಾ ಅಂತ. ಕಂಟೆಂಟ್ ಮೇಲೆ ನಾವು ಫೋಕಸ್ ಮಾಡಿದ್ರೆ ಖಂಡಿತ ಪ್ರೊಡ್ಯೂಸರ್ಗೆ ಏನು ತೊಂದರೆ ಇಲ್ಲ ಅನ್ಸುತ್ತೆ ಮೇಡಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.